ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಅವರ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಪ್ಪಾರ.
ಅವರ ನಿಮ್ಮ ಜಗಲಿ ಸ್ವಚ್ಛ ಐತ್ರಿ.
ಹೌನ್ರಿ.
ಸ್ವಚ್ಛ ಅಂದ್ರಿ ಯಾವುದೇ ಕಾಲ್ಪನಿಕ ದೇವರ ಲಕ್ಷ್ಮೀ, ಸರಸ್ವತಿ, ಗಣಪತಿ ನಾಲ್ಕು ಕೈಯವು, ಮೂರು ಕೈಯವು, ಎರಡು ಕೈಯವು ಯಾವೂ ಇಲ್ರಿ ಅವರ. ಅದು ಈ ಬಸವ ತತ್ವಕ್ಕೆ ಬಂದ ಎಷ್ಟು ವರ್ಷ ಆಯ್ತು ರೀ ಅವರ?
ಈ ಬಸವ ತತ್ವ ಅಂದ್ರೆ ನಮ್ಮ ಮಾವರ ಕಾಲದಿಂದನೂ ಈ ಬಸವ ತತ್ವ ಈ ಮನೆಯಲ್ಲಿದೆ ರೀ.
ಹಾಂ ರೀ.
ನಾವು ಮದುವೆಗಿಂತ ಮುಂಚೆ ಅಂದ್ರೆ ಎಲ್ಲ ವೈದಿಕ ಪೂಜಾ ಆಚರಣೆಗಳನ್ನೆಲ್ಲ ಮಾಡಿದವ್ರೆ ರೀ.
ಹಾಂ ರೀ, ಹೇಳಿ. ಹಾಂ ಹಾಂ ರೀ.
ಎಲ್ಲ ವೈದಿಕ ಆಚರಣೆಯನ್ನ ಮಾಡಿದವ್ರೆ.
ಹಾಂ ರೀ.
ನಾವು ಪರಮ ದೇವಿ ಭಕ್ತರೇ ಆಗಿದ್ವಿ.
ಹಾಂ ರೀ.
ಆದ್ರೆ ಇಲ್ಲಿ ನಾವು ಮದುವೆ ಆಗಿ ಬಂದ ನಂತರ ನಮ್ಮ ಮಾವರು ಬಹಳ ಚೆನ್ನಾಗಿ ಪ್ರವಚನಗಳನ್ನ ಮಾಡ್ತಾ ಇದ್ರು, ಬಸಯ್ಯ ಸಸಿಮಠ ಅಂತೇಳಿ.
ಹಾಂ ರೀ. ಹಾಂ ರೀ.
ಅವರು ಮಾಡುವಂತ ಪ್ರವಚನಗಳಿಗೆ ಆಮೇಲೆ ಇಲ್ಲಿ ಪ್ರತಿನಿತ್ಯ ಶರಣ ಸಂಗಮ ಕಾರ್ಯಕ್ರಮಗಳು, ಶರಣ ಹುಣ್ಣಿಮೆ ಕಾರ್ಯಕ್ರಮಗಳು ನಡೀತಾ ಇದ್ವು.
ಹಾಂ ರೀ.
ಅಲ್ಲಿ ನಾವು ಬಸವ ತತ್ವದ ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡಿದ್ವಿ. ದೇವರ ಕಲ್ಪನೆ ಮೊದಲಿಗಿಂತ ಈ ಒಂದು ಬಸವ ತತ್ವದಲ್ಲಿ ನಿಜವಾದ ದೇವರ ಕಲ್ಪನೆ ಬಗ್ಗೆ ನಮ್ಗೆ ಗೊತ್ತಾಯ್ತು.
ಹಾಂ ರೀ, ಹಾಂ ರೀ.
ಕೇವಲ ಮಾನವ ನಿರ್ಮಿತವಾದ ಕಲ್ಪನೆಯ ದೇವರಿಗಿಂತ ನಿಜವಾದ ಈ ಪ್ರಕೃತಿನ ಸೃಷ್ಟಿ ಮಾಡಿದಂತ ಸೃಷ್ಟಿಕರ್ತ ಪರಮಾತ್ಮನ ಒಂದು ಸ್ವರೂಪ ಹೇಗಿದೆ ಅಂತ ತಿಳಿದು ನಾವು ಆ ನಂತರ ಈ ಒಂದು ಬಸವ ತತ್ವಕ್ಕೆ ಮಾರು ಹೋಗಿ ಎಲ್ಲಾ ಬಸವಾದಿ ಶಿವಶರಣರ ನಾವು ಒಂದು ಆಚರಣೆ, ವಿಚಾರ, ಒಂದು ಸೇವೆ, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಜೀವನ ನಡೆಸ್ಕೋತಾ ಬಂದಿದೀವಿ.
ಹ್ಞೂ. ಹ್ಞೂ ರೀ.
ನಾನು ಮದುವೆ ಆಗಿ ಬಂದು ಈ ತತ್ವವನ್ನು ಆಚರಣೆ ಮಾಡಕ್ಕೆ ನನಗೀಗ 15 ವರ್ಷ ಆಯ್ತು.
ಹಾಂ ರೀ.
ನಮ್ಮ ಮಾವರು ಒಂದು 40-50 ವರ್ಷದಿಂದನೂ ಲಿಂಗಾನಂದ ಅಪ್ಪಾಜಿಯವರ ಪ್ರವಚನಕ್ಕೆ ಪ್ರಭಾವಕ್ಕೊಳಗಾಗಿ ಅವರು ಸಹ ಸಂಪೂರ್ಣ ಬಸವ ತತ್ವಕ್ಕೆ ಅವರು ಕೂಡ ಆಗಿದ್ದಾರೆ. ಅದೇ ರೀತಿ ನಮ್ಮ ಯಜಮಾನರಾಗಿರ್ಬೋದು, ಮೈದನಾಗಿರ್ಬೋದು, ನಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರು ಸಹ ಈ ತತ್ವ ಆಚರಣೆಯನ್ನ ಮಾಡ್ತಾ ಈ ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲೂ ಸಹ ಬಸವ ಧರ್ಮದ ನಿಜಾಚರಣೆಗಳನ್ನ ಮಾಡುತ್ತಾ ಗರ್ಭಲಿಂಗ ಧಾರಣೆಯಿಂದ ಹಿಡಿದು ಲಿಂಗೈಕ್ಯವರೆಗೂ ಪ್ರತಿಯೊಂದು ನಿಜಾಚರಣೆಗಳನ್ನು ಈ ಒಂದು ಕೊಪ್ಪಳದಲ್ಲಿ ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ವತಿಯಿಂದ ನಾವೆಲ್ಲ ಶರಣರು ಸಹ ಸೇರ್ಕೊಂಡು, ಶರಣ ಕುಟುಂಬಗಳಿದಾವೆ, ಎಲ್ಲ ನಾವು ಟ್ರಸ್ಟಿನ ಸದಸ್ಯರು ಸೇರ್ಕೊಂಡು ಇಲ್ಲಿ ಅದನ್ನ ತತ್ವದ ಸೇವೆಯನ್ನ ಮಾಡ್ತಾ ಬಂದಿದ್ದೀವ್ರಪ್ಪ.
ಅಂದ್ರೆ ಅವರ ನಿಮ್ಮ ತವ್ರ ಮನ್ಯಾಗ ಇದ್ದಾಗ ಲಕ್ಷ್ಮೀ ಪೂಜೆ ಅಂತ ಎಲ್ಲೆಲ್ಲ ಮಾಡ್ತಿದ್ರಿ.
ಎಲ್ಲ ಮಾಡ್ತಿದ್ರಪ್ಪ.
ಈಗ ಈ ಗಂಡ ಮನೆಗೆ ಬಂದ ಕೂಡಲೇ ಎಲ್ಲ ಬಿಟ್ರಿ ಲಕ್ಷ್ಮೀ ಪೂಜೆ.
ಹ್ಞೂನ್ರಿ. ನಾನು ಮದ್ವೆಗಿಂತ ಮುಂಚೆ ನಾನೇ ಓದಿ ಹುಡುಕ್ಯಾಡಿ ಆ ಗಣಪತಿ ಪೂಜೆ ಮಾಡ್ತಿದ್ದೆ, ಆಂಜನೇಯನ್ ಪೂಜೆ ಮಾಡ್ತಿದ್ದೆ, ಶನೀಶ್ವರನ್ ಪೂಜೆ ಮಾಡ್ತಿದ್ದೆ.
ಹ್ಞೂ. ಹಾಂ ರೀ.
ಅದೆಲ್ಲ ಪೂಜೆ ಮಾಡಿದ್ರು ನನಗ್ ಒಂದ್ಸಲ ಅಲ್ಲಿ ಏನ್ ಅನಿಸ್ತು ಅಂದ್ರೆ, ಅದು ರಾಜಕುಮಾರ್ದ ಒಂದ್ ಹಾಡು ಬರುತ್ತೆ, ಎಲ್ಲಾ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ ಅಂತೇಳಿ.
ಹ್ಞೂ ರೀ. ಹಾಂ ರೀ. ಹ್ಞೂ ರೀ.
ಆ ರೀತಿ ನನಗ್ ಭಾವ ಬಂತು ಒಂದ್ಸಲ. ಅದನ್ನ ನನ್ನ ಅಕ್ಕನ ಹತ್ರ ಹೇಳ್ಕೊಂಡೆ, ನಾ ಇಷ್ಟೆಲ್ಲಾ ಪೂಜೆ ಮಾಡ್ತೀನಿ ಆದ್ರೆ ನನಗೆ ಈ ತರ ಅನ್ಸಾಕತೈತಲ್ಲ ಅಂದ್ರೆ, ಯಾಕಂದ್ರೆ ಮೈಂಡು ಇದು ನಿಧಾನ ಇರ್ಲಿಲ್ಲ, ಸಮಾಧಾನದಿಂದ ಇರ್ಲಿಲ್ಲ.
ಹಾಂ ರೀ. ಹಾಂ ರೀ.
ಆದ್ರೆ ನನಗೆ ಗೊತ್ತಿರ್ಲಿಲ್ಲ, ನಾನು ಹಂಗೆ ಅದು ಕಂಟಿನ್ಯೂ ದೇವಿ ಪೂಜೆ ಮಾಡ್ತಾನೆ ಇದ್ದೆ.
ಹ್ಞೂ. ಹಾಂ ರೀ.
ಆದ್ರೆ ಇಲ್ಲಿಗೆ ಬಂದ ಮೇಲೆ ನಿಜವಾದ ಆ ಪರಮಾತ್ಮನ ಸ್ವರೂಪ ದರ್ಶನ ಹೆಂಗಾತಂದ್ರೆ, ಈ ನನಗೆ ಎರಡನೇ ಪ್ರಪಂಚಕ್ಕೆ ನಾನು ಪಾದಾರ್ಪಣೆ ಮಾಡಿ ಬಂದಿದ್ದೀನಿ ಅನ್ನೋ ಭಾವ ನನಗ ಉಂಟಾಗಿ ಈ ನಾನು ಸಂಪೂರ್ಣ ಆ ಶರಣರಿಗೆ ಶರಣಾಗತಿಯಾಗಿ ಶಿವಯೋಗವನ್ನ ಮಾಡ್ತಾ ಇದ್ದೀವಿ.
ಹ್ಞೂ ರೀ.
ನಾವು ಇಲ್ಲಿ ಎಲ್ಲ ಟ್ರಸ್ಟ್ನ ವತಿಯಿಂದ ಬೆಳಿಗ್ಗೆ ತ್ರಾಟಕ ಯೋಗ ಎಲ್ಲಾ ಸಮೂಹದಲ್ಲಿ ಬಂದು ಬೆಳಿಗ್ಗೆ 4 ಗಂಟೆಯಿಂದ 5 ಗಂಟೆವರೆಗೂ ತ್ರಾಟಕ ಯೋಗ, ಆಮೇಲೆ ಇಷ್ಟಲಿಂಗ ಅನುಸಂಧಾನ, ಈ ರೀತಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಸುಮಾರು 908 ಕಾರ್ಯಕ್ರಮಗಳು ನಮ್ಮ ಈ ಒಂದು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ವತಿಯಿಂದ ಬಸವ ತತ್ವದ ಕಾರ್ಯಕ್ರಮಗಳು ಆಗಿದಾವ್ರಿ.
ಹ್ಞೂ. ಹ್ಞೂ. ಅಂದ್ರೆ ಅವ್ರು ಈಗ ಯಾವ ಕಾಲ್ಪನಿಕ ದೇವ್ರು ಮಾಡೋದಿಲ್ಲ, ಬಸವಣ್ಣ ಕೊಟ್ಟು ಇಷ್ಟಲಿಂಗ ಅಷ್ಟೇ ಪೂಜೆ ಮಾಡ್ತಾರೆ.
ಹೌದೌದೌದ್ರಿ. ಯಾಕಂದ್ರೆ ಅವೆಲ್ಲ ಮನುಷ್ಯ ನಿರ್ಮಿತವಾದ ಕಲ್ಪನೆಯ ದೇವರುಗಳು.
ಇಷ್ಟಲಿಂಗ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ನಿಜವಾದ ಸೃಷ್ಟಿಯ ಆ ಪ್ರಕೃತಿಯನ್ನ ಪೂಜಿಸುವಂತಹ ಒಂದು ಪರಿಕಲ್ಪನೆ ಇರೋದ್ರಿಂದ ನಾವು ಬಸವಣ್ಣನ ಈ ಒಂದು ಇಷ್ಟಲಿಂಗವನ್ನ ನಾವು ನಮ್ಮ ರಕ್ತದಲ್ಲೇನ ಅಳವಡಿಸ್ಕೊಂಡಿದೀವಿ ಅಂದ್ರೆ ತಪ್ಪಾಗೋದಿಲ್ಲ ರೀ.
ಹ್ಞೂ. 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 ಹ್ಞೂ, ಯಾಕಂದ್ರೆ ದೇವ್ರು ನಮ್ಮ ಒಳಗಡೆ ಅಂತ ಹೇಳಿದಾರೆ ಬಸವಣ್ಣವ್ರು ದೇವ್ರ.
ಹೌದೌದೌದ್ರಿ. ತನ್ನ ತಾನರಿದರೆ ತಾನೇ ದೇವ ಅನ್ನೋ ಒಂದು ವಚನ ನಮ್ಮ ಬಾಲಸಂಗಯ್ಯನವ್ರದ್ದು ಬರ್ತಲ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬದ್ಧವಾಗಿ ಆ ದಾರಿಯಲ್ಲಿ ನಡೆಯೋ ಒಂದು ಸಣ್ಣ ಪ್ರಯತ್ನವನ್ನ ನಾವು ಈ ಒಂದು ಜನ್ಮದಲ್ಲಿ ಮಾಡ್ತಾ ಇದೀವ್ರಿ. ಅದನ್ನ ಪರಿಪೂರ್ಣವಾಗಿ ನಾವು ಅದನ್ನ ಸ್ವೀಕರಿಸಿ ಅದು ಆಗ್ಬೇಕು ಅನ್ನೋದೇ ನಮ್ಮ ಒಂದು ಗುರಿ ರೀ, ಉದ್ದೇಶ ರೀ.
ಸರಿ. ಅಂದ್ರೆ ಈಗ ದೇವ್ರು ಎಲ್ಲಿ ಅದಾನ್ರಿ ಅವ್ರು ಈಗ?
ನಮ್ಮೊಳಗೆ ಇದನ್ರಿ.
ಹಾಂ, ಒಳಗೆ ಅದಾನ.
ನಮ್ಮ ಒಳ್ಳೆಯ ಮಾತು ನಡೆ ನುಡಿಯಲ್ಲಿನೇ ನಾವು ಪರಮಾತ್ಮನ ನಾವು ಕಾಣ್ಬೋದು ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಹ್ಞೂ ರೀ, ಆಯ್ತು. ಶರಣು ಶರಣಾರ್ಥಿ ಅವರು.
ಧನ್ಯವಾದಗಳು ಶರಣು ಶರಣಾರ್ಥಿ.
ಹಾಂ, ಅವರು ನಿಮ್ಮ ಹೆಸರು ರೀ?
ನನ್ನ ಹೆಸರು ಅರ್ಚನಾ ಸಸಿಮಠ್ ಅಂತೇಳಿ, ನಮ್ಮ ಮನೆಯವರ ಹೆಸರು ಗವೀಶ್ ಸಸಿಮಠ್, ನಮ್ಮ ಮೈದುನ ರಾಜೇಶ್ ಸಸಿಮಠ್ ಅಂತೇಳಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಕೊಪ್ಪಳದಲ್ಲಿ ನಮ್ಮ ಬಸವಯ್ಯ ಸಸಿಮಠ್ ಅಂತ ನಮ್ಮ ಮಾವನವರು, ಅವರು ಇಲ್ಲೊಂದು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು ಇಲ್ಲೆಲ್ಲ ಬಸವಾದಿ ಶಿವಶರಣರ ತತ್ವಗಳನ್ನ ಆಚರಣೆ ಮಾಡೋದ್ರಲ್ಲಿ ಆಮೇಲೆ ಪ್ರಚಾರ ಮಾಡುವುದಲ್ಲೇ ನಮ್ಮ ಇಡೀ ಕುಟುಂಬ ನಿರಂತರವಾಗಿ ಆ ಸೇವೆ ಮಾಡ್ತಾ ಇದೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಆಯ್ತು ರೀ. ಅವ್ರು. ಇದು ಊರು ಯಾವ ರೀ?
ಇದು ಕೊಪ್ಪಳ, ಕೊಪ್ಪಳ ಪರ ಕೊಪ್ಪಳ ಜಿಲ್ಲೆನೇ, ನಾವು ಕೊಪ್ಪಳದಲ್ಲೇ ಇರೋದಪ್ಪ.
ಹ್ಞೂ. ತಾಲೂಕು, ಜಿಲ್ಲಾ? ಹಾಂ. ಹಾಂ, ಆಯ್ತು ರೀ ಅವ್ರು. ಶರಣು ಶರಣಾರ್ಥಿ ರೀ.
ಶರಣು ಶರಣಾರ್ಥಿ ಅಪ್ಪಾಜಿ.
ಹಾಂ ರೀ, ಅವ್ರ ಹೆಸರು?
ಅಪ್ಪರ, ನಾವು ತವ್ರ ಮನೆಯಲ್ಲಿ ಅಂದ್ರೆ ನಮ್ದು ಹಿರೇಮಠ ರೀ, ಮಾದೇವಯ್ಯ ಸ್ವಾಮಿ ಹಿರೇಮಠ ಅಂತೇಳಿ ಕಾರಟಿಗೆಯಲ್ಲಿ ಇದೆ ನಾವು ಇರೋದ್ರಿ.
ಹ್ಞೂ ರೀ. ಹ್ಞೂ ರೀ.
ಆ ಹಿರೇಮಠದಲ್ಲಿ ನಾವು ಎಲ್ಲ ಸ್ವಾಮಿಯರ್ ಹೆಂಗ್ ಮಾಡ್ತಾರೆ, ಜಂಗಮ ಇದು ಮನೆ ಮನೆಗೆ ಹೋಗಿ ಭಕ್ತರ ಮನೆಗೆ ಹೋಗಿ ಎಲ್ಲ ಪ್ರಸಾದ ಸ್ವೀಕರಿಸೋದು ಎಲ್ಲ ಮಾಡ್ತೀವ್ರಿ. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಿದ್ವಿ, ಎಲ್ಲ ಮಾಡ್ತಾ ಇದ್ವಿ. ಆದ್ರೆ ನಮ್ಮದ ಒಂದು ಗುಟ್ಟನ್ನ ಬಿಟ್ಟು ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ನಾವೇ ಶ್ರೇಷ್ಠ, ನೀವೆಲ್ಲ ನಮ್ ಭಕ್ತರು, ನಮ್ ಪಾದ ತೊಳೆದು ನಮ್ ಪಾದ ನೀರ್ ಕುಡಿಬೇಕು ಅನ್ನೋ ಭಾವ ಆವಾಗಿತ್ತು.
ಹ್ಞೂ ಹ್ಞೂ. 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 ಹಾಂ ಹಾಂ.
ಆದ್ರೆ ಅದು ಎಷ್ಟು ಮೌಢ್ಯತೆಯಲ್ಲಿ ಇದ್ವಿ ಅನ್ನೋದು ಈ ತತ್ವಕ್ಕೆ ಬಂದ ಮೇಲೆ ನಮ್ಗೆ ಗೊತ್ತಾಗಿ ಇವತ್ತು ನಮ್ಮ ಮನೆಗೆ ಯಾರೇ ಬರ್ಲಿ ನಾವು ಜಾತಿಯನ್ನ ಪರಿಗಣಿಸೋದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಮೇಲಿರ್ಲಿ ಕೀಳಿರ್ಲಿ ನಮ್ಗೆ ಸಮಾನವಾಗಿ ನೋಡ್ತೀವಿ.
ಹ್ಞೂ.
ಯಾರು ಬಂದ್ರು ಅವ್ರು ಪ್ರಸಾದ ಸ್ವೀಕರಿಸಿದ್ರು ಅವ್ರ ತಟ್ಟೆನ ನಾವೇ ತೊಳಿತೀವಿ.
ಹ್ಞೂ.
ಇಲ್ಲಿ ನಮಗೆ ಐನರು ಅನ್ನೋ ಅಹಂಕಾರ ಈಗ ನಮ್ಮಲ್ಲಿ ಎಷ್ಟು ಉಳಿದಿಲ್ಲ. ನಾವು ಸಂಪೂರ್ಣ ಬಸವ ಭಕ್ತರಾಗಿ ಈ ಸೇವೆಯನ್ನ ಮಾಡ್ತಾ ಇದ್ದೀವಿ.
ಆಯ್ತು ರೀ ಅವ್ರು. ಹ್ಞೂ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.